ಸರ್, 302.
302.
ಹಾಂ ಸರ್.
ಅಂಬೇಡ್ಕರ್ದು ಹಾಕ್ಕೊಂಡಿದ್ಯಲ್ಲ, ಅವ್ರದ್ದೇನಾದ್ರು 1% ತತ್ವ ಫಾಲೋ ಮಾಡ್ತೀಯಾ?
ಮೊದಲು ಸರ್, ಕರೆದ್ರೆ ಯಾಕೆ ಬರ್ಬೇಕು ಅಂತ ಕೇಳಿದ್ಯಾ? ನಮ್ಮ WSA ಬಂದ್ರೆ ಕರೆದ್ರೆ ಅವ್ರಿಗೆ ಯಾಕೆ ಕರಿಬೇಕಂತ ಹೇಳಿ.
ಆರೋಗ್ಯ ಸರಿ ಇಲ್ಲ.
ತಗೊಳ್ಳಿ, ಇಂಥವೆಲ್ಲ ಹಾಕೋಬೇಡಿ. ನಿಮಗೆಲ್ಲ ಅರ್ಹತೆ ಇಲ್ಲ ಅಂಬೇಡ್ಕರ್ ಹಾಕೊಳ್ಳುವಂಥದ್ದು. ಹಾಂ, ಭಾಳ ಶ್ರೇಷ್ಠವಾದ ವ್ಯಕ್ತಿ, ನಿಮ್ಮಂಥವರೆಲ್ಲ ಹಾಕೊಳ್ಳೋದಲ್ಲ. ಕೊಲೆ ಕೇಸ್ ಆರೋಪಿಗಳೆಲ್ಲ ಅಂಬೇಡ್ಕರ್ದು ಹಾಕೊಂಡು ಓಡಾಡೋಂಥ ಪರಿಸ್ಥಿತಿ ಬಂದಿಲ್ಲ ಇನ್ನು ದೇಶದಲ್ಲಿ. ಸ್ವಲ್ಪ ನೋಡಿ ಪ್ರೊಡ್ಯೂಸ್ ಮಾಡ್ರಿ. ತಗೊಳ್ಳಿ, ಎತ್ತಿಡ್ರಿ.
ಹಾಂ ಸರ್, ಬಿಡುಗಡೆ ಆಗಿದೆ ಸರ್ ಕೇಸ್ 2019ರಲ್ಲಿ. ಅದು ಅವತ್ತಿಂದ ಇವತ್ತವರೆಗೆ ಯಾವುದೂ ಕೇಸ್ ಇಲ್ಲ ಸರ್.
ಆಯಿತು, ಯಾಕೆ ಕ್ಲೋಸ್ ಮಾಡಿಲ್ಲ ಅಂದರೆ ನಿನ್ನಿನ್ನೂ ಅಬ್ಸರ್ವೇಷನಲ್ಲಿ ಇಡೋ ಅವಶ್ಯಕತೆ ಇದೆ ಅಂತ. ಕರೆದಾಗ ಬರಬೇಕು, ಅದು ಕಾನೂನಲ್ಲೇ ಅವಕಾಶ ಇದೆ.
ಬರ್ತೀನಿ ಸರ್. ಹಾಂ ಸರ್, ಬಂದಿಲ್ಲ ಇವಾಗ.
ಇಲ್ಲಿ ವಾದ ಮಾಡಬೇಡ ನನ್ನ ಹತ್ರ. ಇಲ್ಲಿ ನನ್ನ ಹತ್ರನೇ ಎಷ್ಟು ಮಾತಾಡ್ತೀಯ, ನಮ್ಮ ಸ್ಟಾಫ್ ಹತ್ರ ಎಷ್ಟು ಮಾತಾಡ್ಬೋದು ನೀನು?
ಸರ್, ಆರೋಗ್ಯ ಸರಿ ಇಲ್ಲ ಅಂತ ಅಷ್ಟೇ ಹೇಳಿದೆ ಸರ್.
ಆರೋಗ್ಯ ಸರಿ ಇಲ್ಲದೆ ಏನಾಗಿಲ್ಲ ನಿನಗೆ. ನಿನಗಿಂತ ಕೆಟ್ಟ ಆರೋಗ್ಯ ಇರೋರೆಲ್ಲ ಬಂದಿದ್ದಾರೆ. ಯಾವೊಂದು ಮನೆ ಹಾಳು ಮಾಡ್ದಲ್ಲ, ಕೊಲೆ ಮಾಡಿ, ಅದು ಅಕ್ವಿಟ್ ಆಗಿರ್ಬೋದು. ಕೇಸ್ ಸಾವಿರ ರೀಸನ್ಸ್ ಇರ್ತವೆ ಅಕ್ವಿಟ್ ಆಗ್ಲಿಕ್ಕೆ. ಪೊಲೀಸ್ ಅರೆಸ್ಟ್ ಮಾಡಿದಾರೆ ಅಂದ್ರೆ 100% ಇನ್ವಾಲ್ವ್ ಆಗಿರ್ತೀಯ ಅಂತ ಅರೆಸ್ಟ್ ಮಾಡಿರ್ತಾರೆ. ನಡಿ. ಅಟ್ರಾಸಿಟಿ ಕೇಸ್
ಒಂದು
ಯಾವ್ದ್ರಿ? ಯಾವ ಕೇಸು?
1/24 ಅಟ್ರಾಸಿಟಿ ಕೇಸ್ ಸರ್.
ಹಾಂ, ಯಾವ ಇಯರಲ್ಲಿ ಆಗಿದೆ?
ಈ ವರ್ಷ.
ಎಷ್ಟು ವಯಸ್ಸು ನಿನಗೆ? 19ಕ್ಕೆ ಅಟ್ರಾಸಿಟಿ ಮಾಡೋಕ್ಕೆ ತಯಾರಾಗಿದೆಯಾ ನೀನು? ಎಷ್ಟು ಕೇಸ್ ಇದೆ ಮೇಲೆ?
ಒಂದು.
ಚಿಕ್ಕ ವಯಸ್ಸಲ್ಲಿದೆಯಾ, ಮತ್ತೆ ಇದೇ ಮಾಡ್ಕೊಂಡಿರ್ಬೇಡ.
ಇಲ್ಲ, ನಂಬರ್.
ನಂಬರ್ ಇದ್ರೆ ಇದೇನು ಓದ್ತೀಯ? ಕಾಣತ್ತಾ ಇವಾಗ? ಎಷ್ಟಿದೆ ಈ ನಾಟಕ? ಇದೇನು ಈ ನಕರ ನಾಟಕನ?
ಭಾಳ ಇದೈತಿ.
ಇದು ಎಷ್ಟು ಗೊತ್ತಿಲ್ಲ ನಿನಗೆ?
ಇಲ್ಲ ಸರ್, ಭಾಳ ಇದು.
ಎಷ್ಟಿದು?
ಹಾಂ ಸರ್.
ಈ ನಾಟಕ ಎಲ್ಲ ಬಿಡ್ರಿ. ಇದು ಎಷ್ಟು ಗೊತ್ತಿಲ್ಲ? ಇದು ಇಲ್ಲಿರೋ ಪ್ರಪಂಚಕ್ಕೆ ಗೊತ್ತಾಗುತ್ತೆ ಇದೆಷ್ಟು.
ನಂಬರ್ ಭಾಳ.
ಎಷ್ಟಿದೆ ನಂಬರ್? ಯಾವಾಗಿಂದ ರೀ ಕೇಸ್? ಯಾವಾಗಿಂದ?
ಹಳೆ
ಯಾವ ವರ್ಷದ ಕೇಸ್?
ಎದಕ್ಕೆ ಬರ್ತೀವಿ ಮಾರಾಯ?
ಇದು ಕ್ರಿಮಿನಲ್ ಗುಂಡ.
ಮುಂದೆ ಓಡಾಡ್ತಾರೆ. ಮುಂದೆ
ಹಾಗೆ
ठीक है, अभी भाग भी सकते हैं, दौड़ भी सकते हैं. ನಿಮ್ಮಪ್ಪನೇ ಹೇಳಿದ್ದಲ್ಲ, ಸಾಯಿಸ್ಬಿಡಿ ಅಣ್ಣ ತಮ್ಮ ಇಬ್ರು ಬೇಡ ನನಗೆ, ಸಾಕಾಗಿದೆ ಅವ್ರದ್ದು ಅಂತ. ನೀವಿಬ್ರು ಅಣ್ಣ ತಮ್ಮ ಬಾರ. ನೀನು ಸಿಕ್ಕಿರ್ಲಿಲ್ಲ ಅವತ್ತು, ಆಮೇಲೆ ಸಿಕ್ಕ್ಯಾ? ಅರೆಸ್ಟ್ ಆಗಿತ್ತು.
ಇವ್ರು ಏನು ಬೇಕಂತ ಮಾಡ್ತಾರೆ ಇವರು.
ನಿಮ್ಮ ಮನೆ ಬರ ನೋಡಿ, ನಿಮ್ಮಪ್ಪ ಹೇಳಿದ್ದು ಇಬ್ರು ಮಕ್ಕಳನ್ನ ಸಾಯಿಸ್ಬಿಡಿ, ನಮಗೆ ಬೇಡ, ವಜ್ಜಾಗಿದ್ದಾರೆ.
ನಾಚಿಕೆ ಆಗ್ಬೇಕು. ಹುಟ್ಟಿದ ತಂದೆ ತಾಯಿಗಳೇ ಮಕ್ಕಳನ್ನ ಸಾಯಿಸಿ ಅಂತ ಬಂದು ಪೊಲೀಸ್ ಅಂತ ಹೇಳ್ತಾರೆ ಅಂತ ನಿಮ್ಮ ಹಣೆ ಬರ ಎಷ್ಟಿರ್ಬೋದು ಅಂತ ಅರ್ಥ ಮಾಡ್ಕೊಳ್ಳಿ. ಹೋಗಿ.
ಹೊಡಿಬೇಕೆಲ್ಲ. ಸ್ಟ್ಯಾಂಡರ್ಡ್. ಹಿಂದ್ ಕೈ ಕಟ್ಬೇಡಿ.
ಏನ್ ಸರ್ ಬಿದ್ದು ನಿಮಗೆ?
ಸ್ಟ್ಯಾಂಡರ್ಡ್. ಕಾಲು ಆಡಲ್ ಮಾಡಿ. Attention. Stand at ease. Attention. ಎಡಗಾಲ ಎತ್ತದು, ಎಡಗಾಲ ಸೈಡ್ ತೆಗಿದು, ಎಡಗಾಲ ತೆಗಿಬೇಕು ಹೆಂಗ, ಮತ್ ಎಡ ಕೂಡಿಸ್ಬೇಕು. ಎಡಗಾಲ, ಬಲಗಾಲ ಅಲ್ಲ. ಅಟೆನ್ಷನ್ ಅಂದ್ರೆ ಕೂಡಿಸಿರ್ಬೇಕು. ಸ್ಟ್ಯಾಂಡರ್ಡ್ ಟೀಸ್ ಅಷ್ಟೇ ತೆಗೆದು ಸ್ಟ್ಯಾಂಡರ್ಡ್ ಟೀಸ್ ಜೋರಿ ಕೂಡಿಸ್ಕೋಬೇಕು. ದನ್ನ ಎಡಗಾಲ ಹೊಡಿಬೇಕು, ಅದ್ರ ಜೋಡಿ ಕೂಡಿಸ್ಕೋಬೇಕು. ತಡಿ ತಡಿ, ಬೆಣಿಗೆರೆ ಅಟೆನ್ಷನ್. ಹಾಂ, ಸರಿ. Stand at ease.